ನಾರ್ಮಲ್ ಆಗಿದೆ, ನಾರ್ಮಲ್ ಡೆಲಿವರಿ ನಾರ್ಮಲ್ ಆಗಿದೆ ಅಂತ ಎಲ್ಲ ಹೇಳಿ ಲಾಸ್ಟ್ಗೆ ನಾರ್ಮಲ್ ಡೆಲಿವರಿ ಪ್ರಾಬ್ಲಮ್ ಯಾವುದೂ ಇಲ್ಲ ಅಂತ ಹೇಳಿ ಲಾಸ್ಟಿಗೆ ಕಣ್ಣೇ ಇಲ್ಲ. ಅದು ಕೂಡ ಒಂದು ಡೆಲಿವರಿ ಆಗಿ ಮೂರು ದಿವಸ ತನಕ ಯಾವುದು ಹೇಳದೆ ಮೂರು ದಿವಸದ ನಂತರ ಕಣ್ಣಿಲ್ಲ ಅಂತ ಹೇಳಿ ಹೇಳ್ತಾರೆ.
ನಾರ್ಮಲ್
ನಾರ್ಮಲ್ ಡೆಲಿವರಿ ಹಾಗೆ ಹೇಳಿದ್ದು, ಕಣ್ಣೇ ಇಲ್ಲ ಅಂತ ಹೇಳಿ. ಅಷ್ಟರ ತನಕ ಅವರಿಗೆ ಗೊತ್ತಿಲ್ಲ. ಒಂದು ಡಾಕ್ಟರ್ ಆಗಿ ಕಣ್ಣಿನ ಆಗಿರ್ಲಿ, ಯಾವುದೇ ಮಕ್ಕಳ ಡಾಕ್ಟರ್ ಆಗಿರ್ಲಿ, ಒಂದು ಮುಖದಲ್ಲಿರುವಂತ ಪಾರ್ಟ್ಸ್ ಇಲ್ಲ ಅಂತ ಹೇಳಿ ಅವರಿಗೆ ಗೊತ್ತಿಲ್ಲ. ಅಷ್ಟು ಒಂದು ಬೇಜವಾಬ್ದಾರಿ ತೋರಿಸಿದ್ದಾರೆ. ಏನ್ ದಿವಸಕ್ಕೊಂದು ರಿಪೋರ್ಟ್ ಹೇಳ್ತಾರೆ. ಒಂದು ದಿವಸ ಬ್ರೀದಿಂಗ್ ಇದು, ಒಂದು ದಿವಸ ಬ್ಲಡ್ ಇನ್ಫೆಕ್ಷನ್, ಒಂದು ದಿವಸ ಕಣ್ಣಿಲ್ಲ, ದಿವಸಕ್ಕೊಂದು ಇವರದ ರಿಪೋರ್ಟ್.
ಬಂಟ್ವಾಳದ ಶಿಕ್ಷಕಿಯಾಗಿರುವಂಥ ಭವ್ಯರನ್ನ ಲೇಡಿಗೋಷನ್ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಅವ್ರು ಬಂಟ್ವಾಳದಿಂದ ಬಂಟ್ವಾಳ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಅವ್ರು ಹೇಳಿದ್ರು, ನೀವು ಅಲ್ಲಿ ಡೆಲಿವರಿ ಆಗೋ ಸ್ವಲ್ಪ ಸಾಧ್ಯತೆ ಉಂಟು, ನೀವು ಇಲ್ಲಿಂದ ಮಂಗಳೂರಿಗೆ ಲೇಡಿಗೋಷನ್ ಹಾಸ್ಪಿಟಲ್ ಹೋಗಿ ಅಂತ. ರಾತ್ರೋರಾತ್ರಿ ಗಡ್ಡು ಇವರು ಮಂಗಳೂರಿನ ವೆನ್ಲಾಕ್ ಹಾಸ್ ಇದು ಲೇಡಿಗೋಷನ್ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಲೇಡಿಗೋಷನ್ ಹಾಸ್ಪಿಟಲ್ ಬಂದಾಗ ಅವರ ಆರೋಗ್ಯ ಪರಿಸ್ಥಿತಿಯನ್ನು ನೋಡ್ಕೊಂಡು ಹೇಳಿದ್ರು, ಈಗ ಸ್ವಲ್ಪ ಸಮಯದಲ್ಲಿ ನಿಮಗೆ ಹೆರಿಗೆ ಆಗುವ ಸಾಧ್ಯತೆ ಉಂಟು ಅಂತ ಹೇಳಿದರು. ಆ ಬೆಳಗಿನ ಜಾವ ಒಂದು ಮೂರು ಹೊತ್ತು ಗಂಟೆ ಹೊತ್ತಿಗೆ ಅವರನ್ನ ಆಸ್ಪತ್ರೆಯ ಇದು ಹೆರಿಗೆಗೆ ಕರ್ಕೊಂಡು ಹೋಗ್ತಾರೆ. ಒಂದು ಹದಿನೈದು ಇಪ್ಪತ್ತು ಮಿನಿಟಲ್ಲಿ ಅವರ ಹೆರಿಗೆ ಆಗ್ತದೆ. ಹೆರಿಗೆ ಆದ ನಂತರ ಮಗುವಿನ ಪರಿಸ್ಥಿತಿಯನ್ನು ಅವರು ತಾಯಿಯವರು ಎಲ್ಲ ಕಾನ್ಷಿಯಸ್ ಅಲ್ಲಿದ್ದು, ಅದು ನಾರ್ಮಲ್ ಡೆಲಿವರಿ ಡೆಲಿವರಿ ಆಗಿತ್ತು. ಆಗ ಮಗುವಿನ ತಾಯಿ ಹತ್ರ ಹೇಳ್ತಾರೆ, ಆ ಮಗು ಒಳ್ಳೆದ್ರಲ್ಲಿ ಉಂಟು ಅಂತ ಹೇಳಿದ್ರು. ಆ ರೀತಿಯಲ್ಲಿ ಆ ಮರುದಿನ ಎರಡು ದಿನ ಬಳಿಕ ಕೂಡ ಅವರು ಯಾವುದೇ ಮಗುವನ್ನ ತೋರಿಸ್ಲಿಕ್ಕೆ ಕೊಡ್ಲಿಲ್ಲ. ಅವ್ರು ಹೇಳಿ ಸ್ವಲ್ಪ ಉಸಿರಾಟ ತೊಂದರೆ ಉಂಟು, ಅದಕ್ಕೆ ನಾವು ಆ ಅವರು ಅದನ್ನು ಸ್ವಲ್ಪ ಇದು ಇದರಲ್ಲಿ ನೋಡ್ ಎನ್ I C ಅಲ್ಲಿ ಇಟ್ಟಿದ್ದೇವೆ ಅಂತ ಹೇಳಿದರು. ಆದ್ರೆ ಅವರ ತಾಯಿ ಕೂಡ ಅದು ನೋಡಿದ್ದಾರೆ. ಆ ಪುನಃ ಅಲ್ಲಿ ಒಬ್ಬ ನರ್ಸ್ ಕೂಡ ಹೇಳಿದ್ದಾರೆ, ಇವರ ಹತ್ರ ಮಗು ಬಾರಿ ಚೆಂದ ಚೆಂದ ಉಂಟು, ಬಾರಿ ಮುದ್ದಾಗಿ ಉಂಟು ಅಂತ ಹೇಳಿದ್ದಾರೆ. ಆ ನಂತರ ಅವರ ಮಾವ ಕೂಡ ಕಚೇರಿಗೆ ಬಂದು ಅವರು ನಮಗೆ ದೂರನ್ನ ಕೊಟ್ಟರು. ನಮ್ಗೆ ನೋಡಿ, ನಮ್ಮ ನಂತರ ನಮ್ಮ ತಂಗಿ ಮತ್ತೆ ನಮ್ಮ ತಂಗಿಯ ಮಗುವಿಗೆ ಜೀವಕ್ಕೆ ಅಪಾಯ ಆಗುವ ಸಾಧ್ಯತೆ ಇದೆ, ಯಾವುದೋ ಏನೋ ಒಂದು ಸಂಶಯಕ್ಕೆ ಎಡೆ ಮಾಡಿ ಕೊಡ್ತಾ ಇದ್ದಾರೆ. ನಾವು ರಿಪೋರ್ಟನ್ನು ಕೇಳುವಾಗ ರಿಪೋರ್ಟಲ್ಲಿ ನಾವು ಪ್ರತಿ ಸಲ ಆವಾಗ ಆವಾಗ ರಿಪೋರ್ಟನ್ನು ಸ್ಕಂದ ಲ್ಯಾಬಲ್ಲಿ ಮಾಡ್ತಿದ್ದೇವೆ ಬಿ ಸಿ ರೋಡಲ್ಲಿ. ಆಗ ನಮ್ಮ ಆ, ಮಗು ಆ, ಹೊಟ್ಟೆಯಲ್ಲಿರೋ ಮಗ ನಾರ್ಮಲ್ ಉಂಟು, ಏನು ಸಮಸ್ಯೆ ಇಲ್ಲ ಅಂತ ಅವ್ರ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಸಹ ಉಂಟು. ಆದರೆ ಈಗ ಸ್ಕ್ಯಾನಿಂಗ್ ರಿಪೋರ್ಟ್ ಕೇಳುವಾಗ ಸಹ ಅವರು ರಿಪೋರ್ಟ್ ಇಲ್ಲ ಅಂತ ಹೇಳ್ತಾರೆ. ಪುನಃ ಎಲ್ಲ ಪ್ರ ರೀತಿಯಲ್ಲಿ ನೋಡುವಾಗ ಗೊಂದಲದಲ್ಲಿ ಉಂಟು. ಮಗುವಿಗೆ ಹಾಲು ಒಂದು ತ- ತಾಯಿಗೆ ಹಾಲು ಕೊಡಲಿಕ್ಕೆ ಸಹ ಮಗುವನ್ನ ಆ, ಕೊಡ್ತಾ ಇಲ್ಲ. ನಮಗೆ ಏನೋ ಒಂದು ಸಂಶಯ ಆಗ್ತಾ ಉಂಟು. ಇದರ ಬಗ್ಗೆ ನೀವು ಕೂಡಲೇ ಇದಕ್ಕೆ ಒಂದು ಆ, ಒಂದು ನಮಗೆ ಬೆಂಬಲ ನೀಡಬೇಕು ಅಂತ ಕೂಡಲೇ ನಾವು ಆ, ಬಂದರ್ ಪೊಲೀಸ್ ಸ್ಟೇಷನ್ಗೆ ಹೋಗಿಕೊಂಡು, ಅಲ್ಲಿ ಇನ್ಸ್ಪೆಕ್ಟರ್ ಹತ್ರ ಹೋಗಿಕೊಂಡು ನಾವು ಆ, ಮನ ಮ- ಮನವಿಯನ್ನು ಕೊಟ್ಟು, ದೂರನ್ನು ಕೊಟ್ಟು, ಅಲ್ಲಿ ಎ ಸಿ ಬಿ ಅವರ ಸಹ ಮಾತಾಡಿ ಆ, ಅವರೊಟ್ಟಿಗೆ ಅವರು ಮನೆ ಕೊಟ್ಟೆವು. ಕೂಡಲೇ ಅವರು ಲೇಡಿಗೋಷನ್ ಆಸ್ಪತ್ರೆಗೆ ಅವರು ವಿಸಿಟ್ ಮಾಡಿದ್ರು. ಪುನಃ ಜಿಲ್ಲಾಧಿಕಾರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟೆವು, ಇದರ ಬಗ್ಗೆ ಉನ್ನತ ಮಟ್ಟ ತನಿಖೆ ಆಗಬೇಕು ಅಂತ. ಅದೇ ದಿನ ಆ, ಸಂಜೆ ಆ, ರಾ- ರಾತ್ರಿ ನಿನ್ನೆ ರಾತ್ರಿ ಎಫ್ ಐ ಆರ್ ಕೂಡ ದಾ- ದಾಖಲೆ ಕೊ- ಮಾಡಿದ್ದಾರೆ. ನಾವು ಈಗ ಈಗ ಕೂಡ ನಾವು ಆ, ಸನ್ಮಾನ್ಯ ಸ್ಪೀಕರ್ ಅವರ ಹತ್ರ ಸಹ ಈಗ ಆ, ಭೇಟಿ ಮಾಡಿ ಮಾತನಾಡಿದ್ದೇವೆ. ಅವ್ರದ್ದು ಹೇಳಿದ್ದೇವೆ, ಇದನ್ನು ಸಿ ಒ ಡಿ ತನಿಖೆಗೆ ಕೊಡಬೇಕು, ಇದು ಉನ್ನತ ಮಟ್ಟದ ತನಿಖೆಯನ್ನ ನೀವು ಸ್ಪೆಷಲ್ ಒಂದು ಇದಕ್ಕೆ ಸಮಿತಿಯನ್ನ ನೀವು ನ್ಯಾಯಾಧೀಶರ ಮುಖಾಂತರ ಯಾರ ಹತ್ರ ಒಂದು ಒಂದು ಸ್ಪೆಷಲ್ ಅದಕ್ಕೆ ಟೀಮನ್ನು ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಇವತ್ತು ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಕೊಂಡು ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಮಾಡಿದ್ರೆ ಪ್ರಯೋಜನ ಇಲ್ಲ. ಅಲ್ಲಿ ಉತ್ತಮವಾದ ಸಿಬ್ಬಂದಿ ಇದ್ರೆ ಅಥವಾ ಉತ್ತಮ ಡಾಕ್ಟರ್ ಇದ್ರೆ ಮಾತ್ರ ಸಾಧ್ಯ. ನಾವು ಮೊನ್ನೆ ಕೂಡ ಆ, ಇವರು ನಮ್ಮ ಸನ್ಮಾನ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ರು, ನಾವು ಇಲ್ಲಿ ಒಂದು ಕಾಂಪಿಟೇಷನ್ ಆಗ ಖಾಸಗಿ ಆಸ್ಪತ್ರೆ ಕಾಂಪಿಟೇಷನ್ ಮಾಡುವಂತ ಸರ್ಕಾರಿ ಆಸ್ಪತ್ರೆಗಳನ್ನು ನಾವು ವ್ಯವಸ್ಥೆ ಮಾಡ್ತೇವೆ ಅಂತ. ಆದ್ರೆ ಇಂಥ ವ್ಯವಸ್ಥೆ ಮಾಡಿದ್ರೆ ಇನ್ನೂ ಕೂಡ ಜನರು ಭಯಭೀತರಾಗಿ ಸರ್ಕಾರಿ ಆಸ್ಪತ್ರೆಗೆ ಬರಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಎಲ್ಲ ಒತ್ತಾಯ ಮಾಡೋದಂದ್ರೆ ಆದಷ್ಟು ಆ ಸಂಬಂಧಪಟ್ಟ ವೈದ್ಯರನ್ನಾಗಿರ್ಬೋದು ಎಲ್ಲರನ್ನು ಕೂಡ ಅದಕ್ಕೆ ಆ, ತನಿಖೆಗೆ ಒಳಪಡಿಸಬೇಕು, ಅದರ ಸತ್ಯಾಸತ್ಯತೆಯನ್ನು ಕೂಡಲೇ ತಿಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ನಾವು ಆ ತಾಯಿಯನ್ನು ಮತ್ತೆ ಅವರ ಕುಟುಂಬದವರನ್ನು ಸೇರಿಸಿಕೊಂಡು ನಾವು ಲೇಡಿಗೋಷನ್ ಆಸ್ಪತ್ರೆ ಎದುರುಗಡೆ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹೇಳಬಯಸ್ತೇನೆ.
ನಾನು ಈಗ ಭವ್ಯ ಅಂತೇಳಿ ಪೇಷಂಟ್ ಒಬ್ಬರು ಡೆಲಿವರಿಗೆ ಬಂದವರು. ಪ್ರಾಬ್ಲಮ್ ಆಗಿದೆ ನಮಗೆ, ಮಗು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಏನು ಇಲ್ಲಿ ಏನೇ ಯಾವುದೇ ವಿಷಯ ಮಾತಾಡ್ಲಿಕ್ಕೆ ಹೋದರು ಎಲ್ಲದಕ್ಕೂ ಡಾಕ್ಟ್ರ್ ಇಲ್ಲ, ನರ್ಸ್ ಇಲ್ಲ, ಯಾರಿಲ್ಲ. ಸೆಕ್ಯೂರಿಟಿ ಗಾರ್ಡ್ನವರೇ ಬಂದು ಎಲ್ಲ ಮಾತಾಡಿದ್ರು. ಬ ಮಗುವಿಗೆ ಫೀಡ್ ಕೊಡುವುದು, ಮಗುವಿಗೆ ಆಹಾರ ಯಾವುದು ಕೊಡಬೇಕು ಅದನ್ನೆಲ್ಲ ಸೆಕ್ಯೂರಿಟಿ ಗಾರ್ಡ್ನವ್ರು ಬಂದು ಹೇಳ್ತಿದ್ದಾರೆ. ನಾವು ನಿಂತಲ್ಲಿ ಎಲ್ಲ ಅವರೇ ಬಂದೆಲ್ಲ ಮಾತಾಡ್ತಿದ್ದಾರೆ. ಬೇರೆ ಯಾರು ಒಂದು ಬಂದು ನಮಗೆ ರೆಸ್ಪಾನ್ಸ್ ಕೊಡ್ತಿಲ್ಲ. ಮತ್ತು ನಮಗೆ ಮೂರು ದಿನ ಆಯಿತು, ಈಗ ಡೆಲಿವರಿ ಆಗಿ ಇವತ್ತಿಗೆ ನಾಲ್ಕು ದಿನ ಆಯಿತು. ಮೂರು ದಿನ ನಿನ್ನೆ ಸಂಜೆ ನಮಗೆ ಮಗುವಿಗೆ ಪ್ರಾಬ್ಲಮ್ ಇದೆ ಅಂತ ಅಷ್ಟರವರೆಗೆ ಯಾವುದೇ ಒಂದು ರಿಪೋರ್ಟ್ ಕೊಟ್ಟು ಹೇಳಿಲ್ಲ ನಮಗೆ ಮಗುವಿಗೆ ಪ್ರಾಬ್ಲಮ್ ಇದೆ ಅಂತೇಳಿ. ಮತ್ತೇನೆಂದರೆ ಮೂರು ದಿನದಲ್ಲಿ ಒಂದು ಮಗುವಿಗೆ ತಾಯಿಗೆ ಮಗುವನ್ನು ನೋಡಲಿಕ್ಕೆ ಬಿಡಲಿಲ್ಲ, ಮಗುವಿಗೊಂದು ಆಹಾರ ಕೊಡ್ಲಿಕ್ಕೆ ಹೋಗಲಿಕ್ಕೆ ಬಿಡಲಿಲ್ಲ, ಎದೆ ಹಾಲು ಉಣಿಸ್ಲಿಕ್ಕೂ ಬಿಡಲಿಲ್ಲ, ಒಂದು ಮಗುವನ್ನು ಕರೆದು ಏನು ಅಂತ ಕೇಳಲೂ ಇಲ್ಲ. ಈಗ ಇಷ್ಟು ನಾವೀಗ ಇದರಲ್ಲಿ ಅದು ನಾವಿಲ್ಲದೆ ನಾವೀಗ ಬಂದು ಇಲ್ಲಿ ಬಂದು ಮೂರು ಗಂಟೆವರೆಗೆ ಆಯಿತು, ಒಂದು ಸಲ ಮಗುಗೊಂದು ಆಹಾರ ಕೊಡಿ ಅಂತೇಳಿ ಯಾರು ಕರೆದಿಲ್ಲ. ಅದು ಬಿಟ್ಟು ಇಲ್ಲಿ ಏನಂದರೆ ಯಾವುದೇ ಒಂದು ಎನ್ಕ್ವೈರಿ ಇಷ್ಟು ಮಂದಿ ಬಂದು ಪೊಲೀಸ್ ಎನ್ಕ್ವೈರಿ ಹಾಕಿದ್ರು ಯಾರು ಒಂದು ಏನು ವಿಷಯ ಅಂತ ದುರ್ಗಾಪ್ರಸಾದ್ ಅಂತ ಹೇಳಿ ಇನ್ಚಾರ್ಜ್ ಇದ್ದಾರೆ, ಅವರಾದ್ರೂ ಬಂದು ಇಲ್ಲಿ ನಮ್ಗೆ ಹೇಳಬೇಕಿತ್ತು ಏನು ವಿಷಯ ಅಂತ. ಅವರು ಬಂದು ಇಲ್ಲಿ ಏನು ಅಂತ ನಮ್ಮ ಹತ್ರ ಕೇಳಿಲ್ಲ. ನಿನ್ನೆ ಇಷ್ಟುದ್ದ ಲೆಕ್ಚರ್ ಕೊಟ್ಟಿದ್ದಾರೆ ನ- ರಾತ್ರಿ ನಮಗೆ, ಅದು ಹಾಗೆ ಹೀಗೆ ಸ್ಕ್ಯಾನಲ್ಲಿ ಏನು ಸಿಗುದಿಲ್ಲ ಹಾಗೆ. ನಮಗೆ ಸ್ಕ್ಯಾನಲ್ಲಿ ಯಾವುದೇ ರಿಪೋರ್ಟ್ ಸಿಗುದಿಲ್ಲ ಅಂದಾದರೆ ನಾವು ಅಷ್ಟು ಖರ್ಚು ಮಾಡಿ ಸ್ಕ್ಯಾನ್ ಯಾಕೆ ಮಾಡಿಸ್ಬೇಕು? ಡೆಲಿವರಿ ಆದ ಕೂಡಲೇ ಮಗುಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಕಣ್ಣು ಈಗ ಕಣ್ಣಿಲ್ಲ ಅಂತ ಹೇಳಿ, ಮೊದಲು ನಾರ್ಮಲ್ ಇದ್ದ ಮಗುವಿಗೆ ಕಣ್ಣಿಲ್ಲ. ಡೆಲಿವರಿ ಆಗಿ ಆಗಿ ಮಗುವನ್ನು ನಮಗೆ ತೋರಿಸುವಾಗ ಎರಡು ಕಣ್ಣಿತ್ತು. ಈಗ ಕಣ್ಣಿಲ್ಲ ಅಂತಂದರೆ ಇಷ್ಟು ಅದನ್ನು ಹೇಳಲಿಕ್ಕೆ ಮೂರು ದಿನ ಬೇಕಾಯ್ತು ಇವರಿಗೆ. ಮಗುವಿಗೆ ಕಣ್ಣಿನ ಗ್ರೋತೇ ಇಲ್ಲ ಅಂತ ಹೇಳಿದ್ರೆ ಹೇಳಲಿಕ್ಕೆ ಮೂರು ದಿನ ಬೇಕಾಯಿತು. ಹಾಗಾದರೆ ಇನ್ನು ಈ ಬಾ ಉಳಿದ ವಿಷಯ ಏನಕ್ಕೆ ಇನ್ನಿಷ್ಟು ನಿಮ್ಗೆ ಈಗ ಒಂದೊಂದೇ ರಿಪೋರ್ಟ್ ಕೊಡ್ತಿದ್ದಾರೆ. ಮಗು ಕಾಲು ಸರಿ ಇಲ್ಲ ಅಂತ ಹೇಳ್ತಾರೆ, ಮಗುನ ಬ್ಲಡ್ ಇನ್ಫೆಕ್ಷನ್ ಇದೆ ಅಂತ ಒಂದೊಂದೇ ರಿಪೋರ್ಟ್ ಕೊಡ್ತಿದ್ದಾರೆ ಇವರಿಗೆ. ಇವರ ಏನು ಕರೆಕ್ಟ್ ಒಂದು ನಾವು ಕೊಟ್ಟ ರಿಪೋರ್ಟನ್ನು ಕೂಡ ನಾವು ಕೇಳಿದ್ರೆ ಅದನ್ನು ಕೂಡ ಕೊಡ್ತಿಲ್ಲ, ಅದು ಮಿಸ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಸ್ಟಾರ್ಟ್ ಸ್ಟಾರ್ಟಿಂಗ್ ಅಂತ ಹೇಳಿದೆ.
ನಾವೀಗ ಮೊದಲಿಂದ ಕೊಟ್ಟ ರಿಪೋರ್ಟ್ ಕೂಡ ನಾವು ಯಾವುದು ಎಂದು ಎಂಥ ರಿಪೋರ್ಟ್ ಕೂಡ ಕೊಡ್ತಾ ಇಲ್ಲ ನಮಗೆ.